ಸೊ ಇವತ್ತು ನಾನು ನನ್ನ ರಾಣಿ ತೊಗೊಂಡ ಸ್ಮಾಲ್ ಮೋಡಿಫಿಕೇಶನ್ ಮಾಡ್ಸಕ್ಕೆ ಹೊಂಟ ನೋಡ್ರಿ. ನಮಸ್ಕಾರ ರೀ ಎಲ್ಲ ಕರ್ನಾಟಕ ಮಂದಿಗೆ. ಸೊ ಬೆಳಿಗ್ಗೆ ಬೆಳಿಗ್ಗೆ ಬಂದಿಂದ ಬಸ್ ಸ್ಟಾಪ್ನಾಗ ನಿಂತ ಚಾ ಕುಡಿಯೋದ ನೋಡ್ರಪ್ಪ ನಾವ. ಸೊ ಬಸ್ ಸ್ಟಾಪ್ದಾಗ ನೋಡ್ಬೋದಿಲ್ಲ ನೀವು ಮಂದಿ ಎಷ್ಟು ಅದಾರ ಅಂತೇಳಿ. ಸೊ ಎಲ್ಲ ದೀಪಾವಳಿಗೆ ಊರಿಗೆ ಹೋಗಾಕ ಮಂದಿ ನೋಡ್ಬೋದಿಲ್ಲ ನೀವು, ಫುಲ್ Bus stop ತುಂಬ ಮಂದಿ ಕಾಣತ್ತಾರು. ಸೊ ನಾವು ಅದಕ್ಕೆ ಬಂದ ನೋಡ್ರಪ್ಪ. ಸೊ ನಮ್ಮ ದೋಸ್ತ ಊರಿಗೆ ಹೋಗತ್ತಿದ್ದ, ಅವ್ನು ಡ್ರಾಪ್ ಮಾಡಕ್ಕೆ ಬಂದೇನು ಬಸ್ ಸ್ಟಾಪ್ಗೆ. ಸೊ ನಾ ಬಸ್ ಹತ್ಸುಂ ಬರ್ರಿ ಇವಾಗ. ನಮ್ಮ ದೋಸ್ತನಂತೆ ಬಸ್ ಹಚ್ಚಿನಿ, ಇವಾಗ ನಾ ರೂಮ್ ಕಡೆ ಹೋಗತ್ತ ನೋಡ್ರಿ ಇವಾಗ. ಸೊ ಬರ್ರಿ ರೂಮ್ಗೆ ಹೋಗೋನು. ರೂಮಿಗೆ ಬಂದಿಂದ ನಮ್ಮ ಬೈ ಶಾವ್ಗೆ ಉಪ್ಪಿಟ್ಟು ಮಾಡಿದ್ದ. ಸೊ ಶಾವ್ಗೆ ಉಪ್ಪಿಟ್ಟು ತಿನ್ನತ್ತ ನೋಡ್ರಿ ಇವಾಗ. ಬರ್ರಿ ನಾಷ್ಟ ಮಾಡೋಣ ಇವಾಗ. ನಾಷ್ಟಾದು ಮಾಡ್ಕೊಂಡ ಮತ್ತೆ Bus stop ಹೋಗತ್ತ ನೋಡ್ರಪ್ಪ. ಯಾಕಪ್ಪ ಅಂದ್ರೆ ಇನ್ನೊಬ್ಬ ನಮ್ಮ ದೋಸ್ತ ಊರಿಗೆ ಹೋಗತ್ತಾನ, ಅವನು ಡ್ರಾಪ್ ಮಾಡಿ ಬರಕ್ಕೆ ಹೋಗತ್ತ ನೋಡ್ರಿ ಇವಾಗ. ಸೊ ಹಬ್ಬಕ್ಕೆಲ್ಲ ದೋಸ್ತರು ಊರಿಗೆ ಹೊಂಟಾರ, ನಾವು ಬರೀ ಅವ್ರನ್ನ ಡ್ರಾಪ ಪಿಕಪ್ ಮಾಡ್ಕೊಂತ ಕುಂತೇವೆ ನೋಡ್ರಪ್ಪ ಊರಾಗಿಲ್ಲೇ. ಅದಾದ್ಮ್ಯಾಗ ಮಾರ್ಕೆಟಿಗೆ ಬಂದೆ ನೋಡ್ರಿ. ಸೊ ಕಾಯಿಪಲ್ಲೆ ಬೇಕಾಗಿತ್ತು, ಅದಕ್ಕೆ ತೊಗೊಳಕ್ಕೆ ಬಂದೇವಿ. ಸೊ ಬರ್ರಿ ಇವಾಗ ಏನೇನು ಕಾಯಿಪಲ್ಲೆ ಬೇಕೆಲ್ಲ ತೊಗೊಂಡು ಹೋಗೋಣ ಇವಾಗ. ಮೊನ್ನೆ ನಾನು ರಾಡ್ನಿ ಸರ್ವಿಸ್ ಮಾಡ್ಕೊಂಡು ತೊಗೊಂಬಂದ ನಿಲ್ಲಿಸ್ಬಿಟ್ಟೆ ನೋಡ್ರಿ ಇಲ್ಲೇ ಕವರ್ ಹಚ್ಚೆ. ಸೊ ಇವತ್ತು ಹೊರಗೆ ತೆಗಿಯತ್ತೇನೆ. ಸೊ ಹೊರಗೆ ಯಾಕೆ ತೆಗಿಯತ್ತೇನೆ ಅಂದ್ರಪ್ಪ, ಸ್ವಲ್ಪ ಮೋಡಿಫಿಕೇಷನ್ ಮಾಡ್ಸೋದೈತಿ. ಸೊ ಬರ್ರಿ ಏನು ಮೋಡಿಫಿಕೇಷನ್ ತೋರಿಸ್ತಾನೆ ಇವಾಗ ನಿಮ್ಗೆ. ಸೊ ನಾ ಏನು ಮೋಡಿಫಿಕೇಷನ್ ಮಾಡ್ಸಕ್ಕೆ ತಂದೇನಂದ್ರೆ ಪಿಲಿಯನ್ ಸೀಟ ಅಷ್ಟೊಂದು ಕಂಫರ್ಟೇಬಲ್ ಇರಾಕಿಲ್ಲ ನೋಡ್ರಿ ಇದ. ಸೊ ಅದಕ್ಕೆ ಸೀಟ್ ಕವರ್ ಅಂಗಡಿ ತೊಗೊಂಬಂದೇನಿ. ಸೊ ನೋಡ್ಬೋದಿಲ್ಲ ನೀವು ಫುಲ್ ಎಲ್ಲ ಅದನ್ನು ಸೀಟ್ ಮೋಡಿಫಿಕೇಷನ್ ಮಾಡ್ಸಾತೀನಿ. ಸೊ ಗಾಡಿ ನಿಲ್ಸೇನಿ ಇಲ್ಲಿ. ಸೊ ನೋಡ್ಬೋದಿಲ್ಲ ನೀವು ಅನ್ನಾರೆಲ್ಲ ರೆಡಿ ಮಾಡ್ತಾರೋ. ಸೊ ಲಾಸ್ಟ್ ಫಿಟ್ಟಿಂಗ್ ಮಾಡಿಸಿದಿಂದ ಹೆಂಗೆ ಕಾಣಿಸ್ತದೆ ತೋರ್ಸಂಬ ಬರ್ರಿ ಇವಾಗ ನಿಮ್ಗೆ. ಸೊ ನೋಡ್ಬೋದಿಲ್ಲ ನೀವು ಫೈನಲ್ ಲುಕ್ ಹೆಂಗೆ ಕಾಣಿಸ್ತದ ಅಂತೇಳಿ. ಸ್ವಲ್ಪ ಗಾಡಿ ಒಳಗೆ ಲುಕ್ಕು ಚೇಂಜ್ ಆಗೈತೆ ನೋಡ್ರಿ ಇವಾಗ. ಸೊ ನೋಡ್ಬೋದಿಲ್ಲ ನೀವು ಫುಲ್ ಹೆಂಗೆ ಕಂಫರ್ಟೇಬಲ್ ಮಾಡಿದಾರೆ ಅಂತೇಳಿ. ಇದು ಅಂಗಡಿ ಒಳಗೆ ಮಾಡಿಸಿದೆ ನೋಡ್ರಿ. ಅಂಗಡಿ ಒಳಗೆ ಸಣ್ಣ ಕಾಣ್ಬೋದು, ಬಟ್ ಕೆಲಸ ಮಾತ್ರ ಮಸ್ತ್ ಮಾಡ್ತಾರೆ ನೋಡ್ರಪ್ಪ ಈ ಅಂಗಡಿ ಒಳಗೆ. ಗಾಡಿ ಲುಕ್ ಅಂತಿ ಮಸ್ತ್ ಕಾಣಿಸಾಗಿತ್ತು. ಸೊ ಅನ್ನಾರು ಸ್ವಲ್ಪ ಪರಿಚಯ ಇದ್ರು, ಅದಕ್ಕೆ ಫ್ರೀ ಒಳಗೆ ಮಾಡಿಕೊಟ್ರು. ಸೊ thanks ಹೇಳಕ್ಕೆ ಇಷ್ಟಪಡ್ತೇನೆ ಅನ್ನಾರಿಗೆ. ಸೊ ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಸಿಗೋನು ನೆಕ್ಸ್ಟ್ ವಿಡಿಯೋ ಒಳಗೆ. Okay, bye.